ಹಾಯ್, ಗುಡ್ ಮಾರ್ನಿಂಗ್ ಎಲ್ರಿಗೂ. ಜೈ ಶ್ರೀ ಭಾಗ್ಯವಂತಿ ದೇವಿ ನಮಃ. Asha technical link kannadaಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾನು ಒಂದು ಭರ್ಜರಿ ಗುಡ್ ನ್ಯೂಸ್ ತೊಗೊಂಡು ಬಂದಿದ್ದೇನೆ, ಸ್ಪೆಷಲಿ ಮಹಿಳೆಯರಿಗೆ, ಆಮೇಲೆ ಎಲ್ರಿಗೂ ಅಂದ್ಕೊಳ್ಳಿ. ಹೆಲ್ತ್ ಬೆನಿಫಿಟ್ಸು ಎಲ್ಲ ಇರುತ್ತೆ ಇದರಲ್ಲಿ, ಹೆಲ್ತ್ ಬೆನಿಫಿಟ್ಸ್ಗೆ ಯೂಸ್ ಆಗುತ್ತೆ. ಸೊ ಹಾಗಾಗಿ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಏನು ಎತ್ತ ಅಂತ, ನಾನಿವತ್ತು ಅನ್ನಭಾಗ್ಯ ಫಲಾನುಭವಿಗಳಿಗೆ ಒಂದು ಭರ್ಜರಿ ಗುಡ್ ನ್ಯೂಸು ಮತ್ತು ರೇಷನ್ ಕಾರ್ಡ್ ಬಗ್ಗೆ ಮತ್ತು ಆರ್ಟಿಸ್ ಬಗ್ಗೆ, RT ಬಗ್ಗೆ ಏನಕ್ಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಸ್ವಲ್ಪ ಏನಂತಂದರೆ ಸ್ವಲ್ಪ ಯೂಟ್ಯೂಬರ್ಸು, ನಾನು ಅವ್ರ ಹೆಸರು ಹೇಳೋಕ್ಕೆ ಇಷ್ಟಪಡಲ್ಲ, ಎಲ್ಲರೂ ಹೊಟ್ಟೆಪಾಡ್ಗೋಸ್ಕರನೇ ವೀಡಿಯೋ ಮಾಡ್ತಾ ಇದ್ದಾರೆ. ಬಟ್ ರಾಂಗ್ ಇನ್ಫಾರ್ಮೇಷನ್ ಕೊಡೋದ್ರಿಂದ ಇದು ನಿಮಗೆ ಕ್ಲಿಯಾರಿಟಿ ಕೊಡೋಣ ಅಂತ ವೀಡಿಯೋ ಮಾಡ್ತಾ ಇದ್ದೀನಿ, ಓಕೆನಾ? ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನಾನು ನನ್ನ ಡ್ಯೂಟಿನ ಮುಗಿಸ್ಬಿಡ್ತೀನಿ. ಏನಪ್ಪ ನನ್ನ ಡ್ಯೂಟಿ, ಏನು ಇವ್ರ ಡ್ಯೂಟಿ ಅಂತಂದರೆ, ಎಸ್, ಏನಂದರೆ ನೀವು ನನ್ನ ಚಾನೆಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ತುಂಬ ಜನ ನೋಡ್ತಾ ಇದ್ದೀರಾ. Please I humble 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 request, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ನ ವಾಚ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಮತ್ತು ವೀಡಿಯೋನ ಸ್ಕಿಪ್ ಮಾಡಿ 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 ನೋಡಬೇಡಿ, ಯಾಕಂದರೆ ಅರ್ಧಂಬರ್ಧ ಇನ್ಫಾರ್ಮೇಷನು ನಿಮಗೂ ಯೂಸ್ ಇಲ್ಲ, ನನಗೂ ಯೂಸ್ ಇಲ್ಲ. ಇರೋದೇ ಒಂದು 5 to 6 minutes video ಇರುತ್ತೆ. ಸೊ ಹಾಗಾಗಿ ಪ್ಲೀಸ್ ಫುಲ್ ಫುಲ್ ವಾಚ್ ಮಾಡಿ ಮತ್ತು ಫುಲ್ ಇನ್ಫಾರ್ಮೇಷನ್ ಪಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ಮತ್ತು ಬೆಲ್ ಐಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ, ಯಾಕಂದರೆ ಇಂಥ ವೀಡಿಯೋಸು ಇಂಥ ಕಂಟೆಂಟ್ಸು ನಾನು ನಿಮಗೋಸ್ಕರನೇ ಮಾಡ್ತಾ ಇರ್ತೀನಿ. ಯಾಕಂದರೆ ನಂದು ಆಫ್ಲೈನಲ್ಲೂ ಅದೇ ಕೆಲಸ, ರೇಷನ್ ಕಾರ್ಡ್ ಬಗ್ಗೆ ಆಗಲಿ, ಯಾವುದೇ ಮಾಹಿತಿ ನಿಮಗೆ ಗೌರ್ಮೆಂಟ್ ಸ್ಕೀಮ್ಗಳಾಗಲಿ, ಯಾವುದೇ ಹೊಸ ಹೊಸ ಸವಲತ್ತುಗಳಾಗಲಿ, ಫಸ್ಟ್ ಬಿಟ್ಟರೆ ನನಗೆ ತಿಳಿದ ತಕ್ಷಣವೇ ನಾನು ನಿಮಗೆ ಹೇಳೋದೇ ನನ್ನ ಕೆಲಸ. ಸೊ ಹಾಗಾಗಿ ಪ್ಲೀಸ್ ನನ್ನ ಚಾನಲ್ಗೆ ಬೆಲ್ಲೈಕನ್ನ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ನಾನು ಮಾತ್ರ ಮರಿಬೇಡಿ, ಓಕೆನಾ? ಫಸ್ಟು ನೋಟಿಫಿಕೇಷನ್ ನಿಮಗೆ ಬರುತ್ತೆ, ಅದಕ್ಕೆ ಹೇಳ್ತಾ ಇರೋದು. ಇಷ್ಟು ಸಾರಿ ನಾನು ಹೇಳ್ತಾ ಇರೋದು, ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿರೋ ಮುಂಚೆನೇ ನಾನು ಹೇಳ್ಬಿಡ್ತೀನಿ, ಯಾಕಂದರೆ ನಿಮಗೆಲ್ಲ ಫುಲ್ಲು ಗೊತ್ತಾಗಲಿ ಅಂತ. ಮತ್ತು ಸ್ಕಿಪ್ ಮಾಡಿ ಮಾಡಿ ನೋಡಬೇಡಿ, ಓಕೆನಾ? ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಇಲ್ಲಾಂದರೆ ಡಿಸ್ಲೈಕ್ ಮಾಡಿ, ನಡೆಯುತ್ತೆ, ಓಕೆನಾ? ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ, ಬನ್ನಿ ಬನ್ನಿ ಬನ್ನಿ, ಓಕೆನಾ? ಏನಂದರೆ ಫಸ್ಟ್ ಅನ್ನಭಾಗ್ಯ ಫಲಾನುಭವಿಗಳಿಗೆ ಒಂದು ಗುಡ್ ನ್ಯೂಸ್ನ ಹೇಳ್ತೀನಿ ಬನ್ನಿ. ತುಂಬ ಜನಕ್ಕೆ 7ನೇ ಕಂತಿನವರೆಗೂ ಬಂದಿದೆ, ಸ್ವಲ್ಪ ಜನಕ್ಕೆ 6ನೇ ಕಂತಿನವರೆಗೂ ಮಾತ್ರ ಬಂದಿದೆ, ಜನವರಿ ಅಮೌಂಟು ಬಂದಿಲ್ಲ, ಓಕೆನಾ? ಅದು ಟ್ರಾನ್ಸ್ಫರ್ ಆಗಿದೆ ಅಂದರೆ DBT through push DBT ಅಂತಾರಲ್ಲ, ಅಂದರೆ ಇನ್ ಪ್ರೋಗ್ರೆಸ್, ಪ್ರಗತಿಯಲ್ಲಿದೆ ಅಂತ ಅನ್ನೋರಿಗೆ ಖಂಡಿತ ಖಂಡಿತ ಬರುತ್ತೆ. ಅವ್ರು ಏನಂತ ಇದ್ದಾರೆ ಅಂತಂದರೆ ಟೆಕ್ನಿಕಲ್ ಇಶ್ಯೂಯಿಂದ ಹಾಗಾಗ್ತಾ ಇದೆ, ಬಂದಿಲ್ಲ, ಬಟ್ ಬರುತ್ತೆ, ಖಂಡಿತವಾಗ್ಲೂ ಬರುತ್ತೆ ಜನವರಿ ತಿಂಗಳದು ಅಂತ ಹೇಳಿದ್ದಾರೆ, ಓಕೆನಾ? ಅಂದರೆ ಏನು ನಮ್ಮ ಕಡೆ ಮತ್ತೇನಾದರೂ eKYC ಮಾಡಬೇಕಾ, ಅಥವಾ ನಾವು ಫುಡ್ ಆಫೀಸ್ಗೆ ಹೋಗಿ ಮತ್ತೆ ರೇಷನ್ ಕಾರ್ಡ್ ಸಬ್ಮಿಟ್ ಮಾಡಬೇಕಾ? ಆ ಥರ ಯಾರು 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 ಮಾಡಬೇಡಿ. ಫುಡ್ ಆಫೀಸ್ಗೆ ಮತ್ತು ಆಹಾರ ಅಂದರೆ ಅನ್ನಭಾಗ್ಯ ಅಮೌಂಟ್ ಏನು ಬರ್ತಾ ಇದೆ ಅಲ್ಲ, ಅಕ್ಕಿ ಅಮೌಂಟು, ಅದಕ್ಕೆ ಇದಕ್ಕೆ ದೂರ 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 ಏನು ಏನು ಸಂಬಂಧ ಇಲ್ಲ. ಸೊ ಹಾಗಾಗಿ ಯಾರು ಯಾರಾದರೂ ನಿಮಗೆ ಫುಡ್ ಆಫೀಸ್ಗೆ ಹೋಗಿ ವಿಚಾರಿಸಿ ಅಂತ ಹೇಳಿದಾಗ ಖಂಡಿತ ಖಂಡಿತ ಹೋಗಿ ನಿಮ್ಮ ಟೈಮ್ ವೇಸ್ಟು, ಮನಿ ವೇಸ್ಟು ಮಾಡ್ಕೊಳ್ಳೋಕೆ ಹೋಗಬೇಡಿ. ಅವರು ರೇಷನ್ ಕಾರ್ಡ್ ಕೊಡೋದು, ಅಪ್ಲೈ ಮಾಡೋದು, ಇಶ್ಯೂ ಮಾಡೋದು ಮಾತ್ರ ಇದಕ್ಕೆ. ಯಾಕಂದರೆ ಅವ್ರು ಹೇಳ್ತಾ ಇರ್ತಾರೆ ತುಂಬ ಜನ ಯೂಟ್ಯೂಬರ್ಸು, ನೀವು ಹೋಗಿ ಆಹಾರ ಇಲಾಖೆಗೆ ಭೇಟಿ ಕೊಡಿ ಅಂತ. ಆ ಥರ ಮಾಡಬೇಡಿ ಖಂಡಿತ. ಯಾಕಂದರೆ ಅವ್ರಿಗೆ ಇದಕ್ಕೆ ಏನೂ ಸಂಬಂಧನೇ ಇಲ್ಲ. ಹೋಗಿ ನೀವು ಏನಾಗ್ತೀರಾ ಗೊತ್ತಾ, ಅವ್ರಿಗೂ ಇರಿಟೇಟ್ ಆಗಿ ಅವರು ಹಿಂಗೆ ರೇಷನ್ ಕಾರ್ಡೇ ಬಿಸಾಕ್ತಾ ಇದ್ದಾರೆ, ಇದಕ್ಕೆ ನಮಗೆ ಏನು ಸಂಬಂಧ ಇಲ್ಲ, ಯಾಕ್ರಿ ಬರ್ತಾ ಇದ್ದೀರಾ ನೀವು ಅಂತ. ಸೊ ಹಾಗಾಗಿ ನೀವು ಏನು ಇಶ್ಯೂ ಇಲ್ಲ. 6ನೇ ಕಂತಿನವರೆಗೂ ಬಂದಿದೆ ಅಂದರೆ 7ನೇ ಕಂತದ್ದು ಖಂಡಿತ ಖಂಡಿತ ಬರುತ್ತೆ, ಯಾರು ವರಿ ಮಾಡ್ಕೋಬೇಡಿ. ಇನ್ನು 8ನೇ ತಿಂಗಳದು ನಮಗೆ ತುಂಬ ಜನಕ್ಕೇನು ಒಬ್ರಿಗೂ ಬಂದೇ ಇಲ್ಲ 8ನೇ ತಿಂಗಳದು, ಅದ್ರ ಉಸಿರು ಕೂಡ ಯಾರು ಬಿಟ್ಟಿಲ್ಲ ಇನ್ನು, ಓಕೆನಾ? ಸೊ ಹಾಗಾಗಿ ಅದಕ್ಕೂ ಆನ್ಸರ್ ಇದೆ. ಏನಂತಂದರೆ ಅತಿ ಶೀಘ್ರದಲ್ಲಿ ನಾವು ಡೇಟ್ ಅಂತ ಫಿಕ್ಸ್ ಮಾಡಿಲ್ಲ, ಬಟ್ ಅತಿ ಶೀಘ್ರದಲ್ಲಿ ನಾವು ಟ್ರಾನ್ಸ್ಫರ್ ಮಾಡ್ತೀವಿ. ಅಮೌಂಟು ಟ್ರಾನ್ಸ್ಫರ್ ಮಾಡಲೇಬೇಕು, ಯಾಕಂದರೆ ಇವಾಗ ಲೋಕಸಭಾ ಚುನಾವಣೆ ಹತ್ರ ಬರ್ತಾ ಇದೆ, ಅವ್ರು ಹಾಕಲೇಬೇಕು, ಯಾರೂ ವರಿ ಮಾಡ್ಕೋಬೇಡಿ. 1 ಮಂತ್ 1 15 ಡೇಸ್ ಲೇಟ್ ಆದ್ರೂ ಖಂಡಿತ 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 ಹಾಕೇ ಹಾಕ್ತಾರೆ, ಓಕೆನಾ? ಏನು ನಮ್ಮ ಲಕ್ಕು ಗೃಹಲಕ್ಷ್ಮಿ 2 ತಿಂಗಳದು ಒಂದೇ ಸಾರಿ ಬರ್ಬೋದು, ಇದು 2 ತಿಂಗಳದು ಒಂದೇ ಸಾರಿ. ಯುಗಾದಿ ಹಬ್ಬಕ್ಕೆ ಒಂದು ಭರ್ಜರಿ ಡಬಲ್ ಭರ್ಜರಿ ಗುಡ್ ನ್ಯೂಸ್ ಕೊಡ್ಬೋದು, ಹೇಳೋಕ್ಕಾಗಲ್ಲ, ಓಕೆನಾ? ಬಟ್ ಬರುತ್ತೆ, ಓಕೆನಾ? ತುಂಬ ಜನಕ್ಕೆ 2000 ಹಣ ಬಂದುಬಿಟ್ಟಿದೆ ಆಲ್ರೆಡಿ. ಇನ್ನೊಂದು ವಾರದಲ್ಲಿ ಇನ್ನೂ 2000ನೂ ಟ್ರಾನ್ಸ್ಫರ್ ಆಗಿಬಿಡುತ್ತೆ. ಸೊ ಯಾರು ವರಿ ಮಾಡ್ಕೋಬೇಡಿ. ಎಲ್ರಿಗೂ ಗೃಹಲಕ್ಷ್ಮಿ ಹಣ ಆಗಲಿ, ಆಮೇಲೆ ಅನ್ನಭಾಗ್ಯ ಹಣ ಆಗಲಿ, ಎಲ್ರಿಗೂ ಬಂದೇ ಬರುತ್ತೆ, ಯಾರು ವರಿ ಮಾಡ್ಕೋಬೇಡಿ. ಇನ್ನು RT ಹೇಳಬೇಕಂದ್ರೆ RT ಒಂದು ದೊಡ್ಡ ಯೂಟ್ಯೂಬರೇ ಇವರು ಒಬ್ರು ಹೇಳಿರೋದು, RT ಬಿಟ್ಟಿದ್ದಾರೆ ಅಪ್ಲೈ ಮಾಡ್ಕೊಳ್ಳಿ ಅಂತ. ಖಂಡಿತ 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 ಈ ಹಂಬಲ್ ರಿಕ್ವೆಸ್ಟು, RT apply ಮಾಡ್ಕೊಳ್ಳೋಕೆ ಹೋಗಬೇಡಿ. ಯಾಕಂದರೆ RT apply ಮಾಡಿದರೆ KV apply ಮಾಡೋಕ್ಕೆ ಬರಲ್ಲ. ಯಾವುದಾದ್ರೂ ಒಂದು ಮಾತ್ರ ಅಪ್ಲೈ ಮಾಡ್ಬೋದು ನೀವು. ಕೇಂದ್ರೀಯ ವಿದ್ಯಾಲಯ ಬಂದುಬಿಟ್ಟು ಚೆನ್ನಾಗಿರೋ ಸ್ಕೂಲ್ ಅದು. RT ಬರೀ ಗೌರ್ಮೆಂಟ್ ಸ್ಕೂಲ್ಗಳು ಮಾತ್ರ ಬಿಟ್ಟಿದ್ದಾರೆ. ಸೊ ಹಾಗಾಗಿ RT apply ಮಾಡ್ಕೊಳ್ಳೋಕೆ ಹೋಗಬೇಡಿ. ಅಂದರೆ ಅದು ಚರ್ಚೆ ನಡೀತಾ ಇದೆ, ಮೀಟಿಂಗ್ ನಡೀತಾ ಇದೆ. 25% ಸ್ಕೂಲ್ಗಳು ಬರೀ ಪ್ರೈವೇಟ್ ಸ್ಕೂಲ್ಗೆ ಕೊಡಬೇಕು ಅಂತ ಹೇಳಿದ್ದಾರೆ. ಬಟ್ ಅದು ಏನು ಮಾಡ್ತಾರೋ ಇನ್ನೂ ಗೊತ್ತಿಲ್ಲ. ಬರೀ ಗೌರ್ಮೆಂಟ್ ಸ್ಕೂಲ್ಸ್ಗೆ ಮಾತ್ರ ಬಿಟ್ಟಿದ್ದಾರೆ. ಸೊ ಹಾಗಾಗಿ ಕೇಂದ್ರೀಯ ವಿದ್ಯಾಲಯ ಅಪ್ಲೈ ಮಾಡ್ಕೊಳ್ಳಿ, ಲಕ್ಕು ಸಿಗ್ಬೋದು ಅಂತ ನನ್ನ ಹೋಪು. ಸೊ ಹಾಗಾಗಿ ಎಲ್ಲ ಡಾಕ್ಯುಮೆಂಟ್ರಿ ಕರೆಕ್ಟ್ ಇದ್ದರೆ, ಅಂದರೆ ನೀವು ಪ್ರೀ ಪ್ಲ್ಯಾನ್ ಮಾಡಿಕೊಂಡು ಇಟ್ಕೋಬೇಕು ಇದಕ್ಕೆಲ್ಲ ನೀವು. ಏನಪ್ಪ ಅಂತಂದರೆ ಕ್ಯಾಸ್ಟ್ ಇನ್ಕಮ್ ಸರ್ಟಿಫಿಕೇಟು, ಪಾಪುದು ಪೇರೆಂಟ್ಸ್ದು, Aadhaar card, ration card, birth certificate, ಮತ್ತು single child and single boy ಇದ್ದರೆ, ಸಿಂಗಲ್ ಗರ್ಲ್ ಸಿಂಗಲ್ ಬಾಯ್ ಇದ್ದರೆ ಅಫಿಡೇವಿಟ್ ಮಾಡಿಸ್ಕೊಂಡು ಇಟ್ಕೋಬೇಕು. ಸಿಂಗಲ್ ಪೇರೆಂಟ್ ಇದ್ರೂ ಅಫಿಡೇವಿಟು, ಇದೆಲ್ಲ ಮೋಸ್ಟ್ ಇಂಪಾರ್ಟೆಂಟು. ಇದೆಲ್ಲ ಇದ್ದರೆ ಖಂಡಿತ ಖಂಡಿತ ಪಕ್ಕ ಫಟ್ ಅಂತ ಆಗೋಗುತ್ತೆ. ಲಾಸ್ಟ್ ಟೈಮ್ ಒಬ್ರದ್ದು ನಾನು ಹೇಳಿದ್ದೆ, ಹಿಂದಿನ ವೀಡಿಯೋದಲ್ಲೂ ಹೇಳಿದ್ದೀನಿ. ಲಾಸ್ಟ್ ಟೈಮ್ ಒಬ್ರದ್ದು ಏನಾಗಿತ್ತು ಅಂತಂದರೆ, ಜಸ್ಟ್ ರೇಷನ್ ಕಾರ್ಡ್ ಇಲ್ಲದೆ ಇರೋ ಕಾರಣ, ಅಂದರೆ ರೇಷನ್ ಕಾರ್ಡು ಅವರು ಫ್ಯಾಮಿಲಿ ಅಂದರೆ ಪೇರೆಂಟ್ಸ್ ಫೋಟೋ ಹಿಂದೆ ಇತ್ತು, ಬ್ಯಾಕ್ ಸೈಡ್ ಇತ್ತು, ಅದಕ್ಕೋಸ್ಕರ ಅದು ಒಂದು ರೀಸನ್ಗೋಸ್ಕರ ರಿಜೆಕ್ಟ್ ಆಯಿತು. ಸೊ ಹಾಗಾಗಿ ನೀವೆಲ್ಲ ಆ ಥರ ಮಾಡಬೇಡಿ, ನಿಮ್ಮದು ಪ್ರಾಬ್ಲಮ್ ಈ ಥರ ಆಗಬಾರ್ದು ಅಂತ ಇದೆಲ್ಲ ಹೇಳ್ತಾ ಇದ್ದೀನಿ ನಾನು. ಇನ್ನು ಅನ್ನಭಾಗ್ಯ ಹಣ, ಸಾರಿ ಅಕ್ಕಿ ಹಣ ಖಂಡಿತ ಬಂದೇ ಬರುತ್ತೆ, ಯಾರೂ ವರಿ ಮಾಡ್ಕೋಬೇಡಿ. ನಿಮ್ಗೇನು ಇದರಲ್ಲಿ ಏನೂ ಇದಿಲ್ಲ, ಎಲ್ಲೂ ಹೋಗಿ ನೀವು ಏನೇನು EKYC ಅಂತ ಮತ್ತೊಂದಾಗಲಿ ಮತ್ತೊಂದಾಗಲಿ ಮಾಡ್ಸೋಕ್ಕೆ ಹೋಗಬೇಡಿ, ಓಕೆನಾ? ಅದು DBT through push ಆಗೋದ್ರಿಂದ ಖಂಡಿತ ಖಂಡಿತ ಬರುತ್ತೆ. ಇನ್ನು ಫಸ್ಟಿಂದ ಅನ್ನಭಾಗ್ಯ ಹಣ ಮತ್ತು ಗೃಹಲಕ್ಷ್ಮಿ ಹಣ ಫಸ್ಟಿಂದನೂ ಯಾರಿಗೆ ಬಂದಿಲ್ವೋ ಅವ್ರು ಏನು ಮಾಡಿ ಅಂತಂದರೆ ಒಂದು ಪೋಸ್ಟ್ ಆಫೀಸಲ್ಲಿ ಅಕೌಂಟ್ ಓಪನ್ ಮಾಡಿ. ನಾನು ಪ್ರತಿಯೊಂದು ವೀಡಿಯೋದಲ್ಲೂ ಹೇಳ್ತಾ ಇರ್ತೀನಿ, ಪೋಸ್ಟ್ ಆಫೀಸಲ್ಲಿ ಅಕೌಂಟ್ ಓಪನ್ ಮಾಡಿದರೆ ಖಂಡಿತ ಖಂಡಿತ ಬರುತ್ತೆ. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಹೊಸ ವಿಡಿಯೋ, ಮತ್ತೆ ಹೊಸ ಕಂಟೆಂಟ್ನೊಂದಿಗೆ ಮತ್ತೆ ನಾಳೆ ಸಿಗ್ತೀನಿ. ಅಲ್ಲಿವರೆಗೂ.